ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೊಂದು ಆ ಪ್ರಾಡಕ್ಟ್ನ ತಂದಿದ್ದೀವಿ ಮತ್ತು ಪ್ರಾಡಕ್ಟ್ ಓಪನ್ ಮಾಡಿ ನೋಡೋಣ ಹೇಗಿದೆ ಹೇಗಿದೆ ಏನಿಲ್ಲ ಅಂತ ಹೇಳಿ. ಪ್ರಾಡಕ್ಟ್ ಯಾವುದಪ್ಪ ಅಂದರೆ ಈ ಒಂದು ನಾವು ಪ್ಯಾಂಟ್ ಅಂತ ತರಿಸಿದ್ವಿ. ಓಕೆ, ಈ ಪ್ಯಾಂಟ್ ನಾವು ಓಪನ್ ಮಾಡಿ ನೋಡೋಣ ಹೆಂಗಿದೆ, ನೈಸ್ ಇದೆಯೋ, ಸೆಕ್ಸ್ ಇದೆಯೋ, ಅಮೇಜಿಂಗ್ ಇದೆಯೋ, ಹೆಂಗಿದೆ ಅಂತ ನೋಡೋಣ. ಮತ್ತು ಅದು ನಮಗೆ ಎಷ್ಟು ಪ್ರೈಸ್ ಇದೆ ಅಂತ ನೋಡೋಣ. ಓಕೆ, ಪ್ರೈಸ್ ನೋಡೋಣ ಮತ್ತು ಯಾವ ಆ್ಯಪಿಂದ ನಾವು ತರಿಸಿದ್ವಿ ಅಂತ ಕೂಡ ನೋಡೋಣ. ಬನ್ನಿಗಾದರೆ ಈ ವಿಡಿಯೋನ ಚಾಲು ಮಾಡೋಣ. ಮತ್ತು ಚಾಲು ಮಾಡೋಕ್ಕೆ ಮೊದಲು ನಮಗೆ ಹೇಳಬೇಕಂದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಮತ್ತೆ ಹೇಗಿದೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋ ಅಂದರೆ ಹಿಂದಿನ ಒಂದು ನಾಲ್ಕು ಮೂರು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ, ಮಸ್ತ್ ಇದ್ದಾವೆ. ಅದನ್ನು ಕೂಡ unboxing ಮಾಡಿದ್ವಿ. ಮತ್ತು ಟೀ ಶರ್ಟು ಮತ್ತು ಶೂಸ್ ಮತ್ತು ವಾಚ್ ಅಮೇಜಿಂಗ್ ಇದೆ. ಬನ್ನಿಗಾದರೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮೊದಲು ಹೇಳಬೇಕಂದ್ರೆ ನಮಗೆ ಬಂದ್ರಂತ ಈ ಪ್ರಾಡಕ್ಟು ನೋಡಿ, ಫ್ಲಿಪ್ಕಾರ್ಟ್. ಓಕೆ, ಫ್ಲಿಪ್ಕಾರ್ಟಿಂದ ನಾವು ತರಿಸಿದ್ದೀವಿ, ಇವತ್ತು ಬಂದಿದೆ. ಇದು ಒಂದು ಬಿದ್ದಂಥ ಕಾಸ್ಟ್ ನಮಗೆ ಏಳ್ನೂರ ಮೂರು ರೂಪಾಯಿ. ಬನ್ನಿಗಾದರೆ ಇವು ನಾವು ಓಪನ್ ಮಾಡಿ ನೋಡೋಣ. ಇವು ನಾವು ಓಪನ್ ಮಾಡಿ ನೋಡೋಣ. ಓಕೆ ಓಕೆ ಇದನ್ನು ನಾವು ಓಪನ್ ಮಾಡ್ತಾ ಇದ್ವಿ. ಮತ್ತೆ ಕೂಡ ಹಾಕೊಂಡು ಕೆಸ್ ನೋಡೋಣ ಅಂತ ಹಾಕಿದ್ವಿ, ಮಸ್ತ್ ಇದೆ ಎರಡು ಅಂತ. ಈ ಪ್ಯಾಂಟ್ ನಾವು ಓಪನ್ ಮಾಡ್ತಾ ಮಾಡ್ತಾ ಈ ಕಲರ ನಾವು ಚಾಯ್ಸ್ ಮಾಡಿ ತರಿಸಿದ್ವಿ. ಆದರೆ ಹೇಗಿದೆ ಅಂತ ನೋಡ್ಬೋದಲ್ಲ, ಕಾಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಓಕೆ, ಇದು ಪ್ಯಾಂಟು ಹೇಗಿದೆ ಅಂತ ನೋಡಿ, ಒಂದು ವಿಡಿಯೋದಲ್ಲಿ ಪೂರ ಬರ್ತಾ ಇಲ್ಲ. ಓಕೆ, ಹೇಗಿದೆ ಅಂತ ನೋಡಿ. ಓಕೆ, ಇದು ನಾವು ಹಾಕೊಂಡು ಕ್ಯಾಸ್ ನೋಡೋಣ ಬನ್ನಿ. ಮತ್ತು ಬೇರೆ ಅಂಗಿ ಕೂಡ ಹಾಕಿ ನಾವು ಮ್ಯಾಚ್ ಆಗತ್ತೋ ಇಲ್ಲ ಅಂತ ನೋಡೋಣ. ಹೇಗಿದೆ ಹೇಗಿಲ್ಲ ಅಂತ ಹಾಕೊಂಡ್ಮೇಲೆ ಗೊತ್ತಾಗತ್ತೆ. ಬನ್ನಿ. ಓಕೆ, ಇಲ್ಲಿ ನೋಡಿ ಹೇಗಿದೆ. ಓ ಮೈ ಗಾಡ್, ನೋಡಿ. ಓ ಮೈ ಗಾಡ್, ಹೂ ಓ ಮೈ ಗಾಡ್, ಹೋ ಹೋ oh my god, amazing. ವಾ ವಾ ವಾ, ಹೇಗಿದೆ, ಹೇಗೆ ಅನಿಸ್ತಾ ಇದೆ ಹೇಳಿ? ಹಾಂ, ಹೂ ಹೂ hi, oh my god, oh my god. Okay, ಈ ಪ್ರಾಡಕ್ಟ್ ಹೇಗಿದೆ ನೋಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕು ಕೂಡ ಹಾಕಿದ್ದೇನೆ. ಓಕೆ, ಏನಪ್ಪ ಅಂದರೆ ಈ ಪ್ಯಾಂಟ್ ನಾನು ರಿಟರ್ನ್ ಮಾಡ್ತಾಯಿದ್ದೀನಿ. ಎದಕ್ಕಪ್ಪ ಅಂದರೆ ಈ ಪ್ಯಾಂಟನ್ನು ಕರೆಕ್ಟ್ ಅನ್ಸೋಬೋದು ಮತ್ತು ಕಲರ್ನು ಕೂಡ ಭಾಳ ಕರೆ ಕರೆಯೋದೈತಿ. ರಿಟರ್ನ್ ಮಾಡ್ತಾಯಿದ್ದೀನಿ. ಮತ್ತು ಇದು ಹಾಕೊಂಡ್ಮೇಲೆ ನನಗೆ ಬಹಳ ಅಂದರೆ ಬಹಳ ಸೆಕೆ ಹಾಕೋಕ್ಕೊತ್ತು, ಅದಕ್ಕೆ ನಾನು ಇದನ್ನು ಪ್ಯಾಂಟ್ ರಿಟರ್ನ್ ಮಾಡ್ತೀನಿ. ಮತ್ತು ನನಗೆ ಅಷ್ಟೊಂದು ಲುಕ್ ಅನಿಸ್ತಾ ಇಲ್ಲ ಇದು ಪ್ಯಾಂಟು, ಅದಕ್ಕೆ ನಾನು ರಿಟರ್ನ್ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ರಿಟರ್ನ್ ಆಪ್ಷನ್ಸ್ ನೋಡೋಣ. ಮತ್ತು ಅದು ನಮಗೆ ಬಿದ್ದಿರೋಂಥ ಕಾಸ್ಟ್ ಎಷ್ಟಪ್ಪ ಅಂದರೆ ಏಳ್ನೂರ ಮೂರು ರೂಪಾಯಿ. ಇದನ್ನು ನಾವು ರಿಟರ್ನ್ ಮಾಡಿ ಮತ್ತೆ ಕೂಡ ಬದಲಿ ಏನಾದ್ರು ತರಿಸೋಣ ಬನ್ನಿ. ಇದು ನನಗೆ ಅಷ್ಟೇನು ಚೆನ್ನಾಗಿ ಅನಿಸ್ತಾ ಇಲ್ಲ, ಬನ್ನಿ ರಿಟರ್ನ್ ಮಾಡೋಣ. ಫ್ಲಿಪ್ಕಾರ್ಟಿಂದ ಕಾಲ್ ಬಂದಿದೆ, ನಾನು ಒಂದು ಪ್ರಾಡಕ್ಟ್ ರಿಟರ್ನ್ ಮಾಡಿದ್ದೆಲ್ಲ ಅದೇ ಅದು. ಬನ್ನಿ.
ಸರ್, ಏನ್ ಇಶ್ಯೂ ಇತ್ತು ಅಂತ ರಿಟರ್ನ್ ರಿಕ್ವೆಸ್ಟ್ ರೇಸ್ ಮಾಡಿರೋದು?
ಮೇಡಮ್, ಅದು ಪ್ಯಾಂಟು ಸ್ವಲ್ಪ ಕರೆಕ್ಟ್ ಇಲ್ಲ ಮೇಡಮ್, ಅದಕ್ಕೆ.
ಕರೆಕ್ಟ್ ಇಲ್ಲ ಅಂತ.
ಹಾಂ madam.
Okay sir, one second wait ಮಾಡಿ. ಸರ್, ಏನಪ್ಪಾ ಅಂತ ಹೇಳಿದ್ರೆ ನಿಮ್ದು ರಿಟರ್ನ್ ರಿಕ್ವೆಸ್ಟ್ ಬಂದು ಇವಾಗ ಕ್ರಿಯೇಟ್ ಮಾಡಿರೋದ್ರಿಂದ ಇನ್ನ ರಿಕ್ವೆಸ್ಟೆಡ್ ಸ್ಟೇಟ್ ಅಲ್ಲಿ ಇದೆ, ಓಕೆನಾ?
ಹಾಂ ಮೇಡಮ್, ಹಾಂ.
ಸೊ ರಿಕ್ವೆಸ್ಟ್ ಅಲ್ಲಿ ಇರೋದು ಅಪ್ರೂವ್ ಆಗೋದಕ್ಕೆ twenty four hours twenty four to forty eight hours wait ಮಾಡ್ಬೇಕಾಗುತ್ತೆ ಸರ್.
ಹೌದು ಮೇಡಮ್, ಇದು ರಿಟರ್ನ್
ಒನ್ಸ್ ರಿಟರ್ನ್ ರಿಕ್ವೆಸ್ಟ್, ಹಾ ಸರ್, ಹೇಳಿ.
ಅದು ರಿಟರ್ನ್ ಆಗಿದ್ರೆ ಬ್ಯಾಂಕ್ನಲ್ಲಿ ಬರುತ್ತಲ್ಲ ಮೇಡಮ್ ಅಮೌಂಟ್?
ಹಾ, ಅಂದ್ರೆ ನೀವು ಯಾವ್ದ್ರ ಮುಖಾಂತರ ಬ್ಯಾಂಕ್ ಡೀಟೇಲ್ಸ್ ಅನ್ನ ಪ್ರೊವೈಡ್ ಮಾಡಿದೀರಾ?
ಹಾಂ ಹಾಂ ಮಾಡಿ madam.
Okay sir, if in case ನಿಮ್ದು ರಿಟರ್ನ್ ರಿಕ್ವೆಸ್ಟ್ ಬಂದು ಅಪ್ರೂವ್ ಆದ್ರೆ
ಹಾಂ
ನಿಮ್ಗೆ ಪಿಕಪ್ ಪ್ರಾಮಿಸ್ ಡೇಟ್ ಬಂದು ಡಿಸ್ಪ್ಲೇ ಆಗುತ್ತೆ. ಒನ್ಸ್ ಪಿಕಪ್ ಪ್ರಾಮಿಸ್ ಡೇಟ್ ಬಾದ್ ಡಿಸ್ಪ್ಲೇ ಆದ್ಮೇಲೆ ಪಿಕಪ್ ಕಂಪ್ಲೀಟ್ ಆಗಿ ವಿತ್ ಇನ್ ಒನ್ ಡೇಸ್ ಒಳಗಡೆ ನಿಮ್ಗೆ ಅಮೌಂಟ್ ಬಂದು ರೀಫಂಡ್ ಆಗುತ್ತೆ.
ಹಾಂ ಹಾಂ ಮೇಡಮ್.
ಸೊ ದಯವಿಟ್ಟು ವೇಟ್ ಮಾಡಿ, ಪ್ರಾಡಕ್ಟ್ ಸಾರಿ ರಿಕ್ವೆಸ್ಟೆಡ್ ಸ್ಟೇಟ್ ಅಲ್ಲಿ ಇರೋದು ಅಪ್ರೂವ್ ಆಗೋವರೆಗೂ.
ಆಯಿತು ಮೇಡಮ್. Okay madam, okay.
Sir, ಬೇರೆ ಏನಾದರೂ ಮಾಹಿತಿ ಬೇಕಾಗಿದೆಯಾ?
ಇಲ್ಲ ಮೇಡಮ್, ಅದೇ ಕೇಳಬೇಕಿತ್ತು. ಇಲ್ಲ, ಓಕೆ.
ಓಕೆ ಸರ್, ಈ ಒಂದು ಕಾಲ್ ಮುಗಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಇಮೇಲ್ ಐಡಿಗೆ ಒಂದು ಶಾರ್ಟ್ ಸರ್ವೆ ಲಿಂಕ್ ಬರುತ್ತೆ, ಅದು.
ಹಾಂ ಮೇಡಮ್.